ಕಾರ್ಕಳ ಘಟನೆಯನ್ನು ನಾವು ಗಮನಿಸಿದಾಗ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಇದೆಯೋ ಇಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಎದ್ದು ಕಾಣುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಒದಗಿ ಬಂದಿದೆ. ಇವತ್ತು ವಿಶೇಷವಾಗಿ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ನೀತಿ ಪರಮೋಚ್ಚ ಅವಧಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವ್ರಿಗೆ ಅನಿಸ್ಬಿಟ್ಟಿತ್ತು, ನಾವು ಏನು ಮಾಡಿದ್ರು ಕೂಡ ದಕ್ಕಿಸ್ಕೊಳಕ್ಕೆ ಸಾಧ್ಯ ಐತಿ ಅನ್ನುವಂಥ ಮಾನಸಿಕ ಸ್ಥಿತಿಯಲ್ಲಿ ಇವತ್ತು ಆ ಕಮ್ಯುನಿಟಿ ಬಂದಿದ್ದ ಕಾರಣಕ್ಕಾಗಿ ಈ ರೀತಿಯಾದಂಥ ಘಟನಾವಳಿಗಳು ಜರುಗ್ತಾ ಇದ್ದಾವೆ. ನಾವು ಭಾಳ ಸ್ಪಷ್ಟವಾಗಿ ಆಗ್ರಹ ಮಾಡ್ತೇವೆ. ಇವತ್ತು ಒಬ್ಬರನ್ನೇನೋ ಬಂಧಿಸಿದಾರೆ ಅಂತಕ್ಕಂಥ ಮಾಹಿತಿನ ಬೆಳಗ್ಗೆ ಪತ್ರಿಕೆಯಲ್ಲಿ ನಾನು ನೋಡಿದ್ದೇನೆ. ಉಳಿದವ್ರನ್ನೆಲ್ಲರೂ ಕೂಡ ಬಂಧಿಸೋದು ಅಷ್ಟೇ ಅಲ್ಲ, ಬಂಧಿಸಿದ ಮೇಲೆ ಅವ್ರನ್ನ ಸರಿಯಾದ ರೀತಿ ಕಾನೂನು ಕ್ರಮ ತಗೋಬೇಕು. ಮಾಡಿ 4 ದಿವ್ಸಕ್ಕೆ ಬೇಲ್ ಮಾಡಿ ಹೊರಗೆ ಬಿಟ್ವಿ, 10 ದಿವ್ಸಕ್ಕೆ ಬೇಲ್ ಮಾಡಿ ಹೊರಗೆ ಬಿಡಿಸಿದ್ವಿ ಅನ್ನೋತಕ್ಕಂಥದ್ದು ಆಗಬಾರ್ದು. ಅವ್ರ ಗಲ್ಲು ಕುಣಿಕೆಗೆ ಏರ್ಸೋ ಮಟ್ಟನೂ ಏನೇನು ಕಾನೂನು ಹೋರಾಟ ಮಾಡಬೇಕು, ರಾಜ್ಯ ಸರ್ಕಾರ ಆ ನಿಟ್ಟಿನಲ್ಲಿ ಸ್ಪಷ್ಟವಾಗಿ ಹೋರಾಟ ಮಾಡಿ ಅವ್ರಿಗೆ ಗಲ್ಲಿಗೆ ಏರ್ಸೋ ಮಟ್ಟನೂ ಏನು ಬೇಕೋ ಅದನ್ನೆಲ್ಲ ಮಾಡುವಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಈಗ ರವಿ ಗಾಣಿಗ ಮಂಡ್ಯ MLA ಆರೋಪ ಮಾಡಿದರೆ ಬಿಜೆಪಿಯಿಂದ ನನಗೆ 100 ಕೋಟಿ ರೂಪಾಯಿ ಆಫರ್ ಕೊಟ್ಟಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಗೆ ಇದು ಯಾವುದೂ ಅವಶ್ಯಕತೆ ಇಲ್ಲ. ಇವತ್ತು ಸಮಸ್ಯೆ ಅಂದರೆ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಭಿನ್ನಮತ ಇವತ್ತು ಉದ್ಭವ ಆಗೈತೆ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮೂಡ ಮತ್ತು ವಾಲ್ಮೀಕಿ ಹಗರಣದಲ್ಲಿ ಸಿಲುಕು ಹಾಕೊಂಡಿರ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯ ಫಲಶ್ರುತಿಯಾಗಿ ಇವತ್ತು ಎಲ್ಲ ಹಂತದಲ್ಲಿ ಕೂಡ ಇವತ್ತು ಜನರಿಗೂ ಸ್ಪಷ್ಟತೆ ಆಯಿತು. ಇವತ್ತು ಯಾವ ರೀತಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಎರಡೂ ಕೇಸ್ನಲ್ಲಿ ಸಿಲುಕು ಹಾಕೊಂತಾರೆ ಅನ್ನುವಂಥದ್ದನ್ನು, ಮತ್ತು ಗೌರವಾನ್ವಿತ ರಾಜ್ಯಪಾಲರು ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಕೂಡ ಹಿಂದೆ ಸನ್ಮಾನ್ಯ ಯಡಿಯೂರಪ್ಪನವ್ರದ್ದು ಪ್ರಾಸಿಕ್ಯೂಷನ್ ಕೊಟ್ಟಾಗ ಒಂದು ನಿಮಿಷನೂ ತಡ ಮಾಡಲಾರ್ದೆ ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ. ಆದರೆ ಇವತ್ತು ಭಾಳ ದುರ್ದೈವದ ಸಂಗತಿ, ಸಮಾಜವಾದಿಯಿಂದ ಬಂದಿರತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಾನು ಕಳಂಕರಹಿತ ಮುಖ್ಯಮಂತ್ರಿ, 30 ವರ್ಷ 40 ವರ್ಷ ನಾನು ಮಾಡೇನೆ ಅಂತ ಹೇಳ್ತಕ್ಕಂಥವ್ರು, ನೀವು ಯಾಕೆ ಹೌಸ್ಲಿಂದ ಓಡಿ ಹೋದ್ರಿ ಅನ್ನುವಂಥದ್ದನ್ನು ಮೊದಲಿಗೆ ಅದಕ್ಕೆ ಸ್ಪಷ್ಟನೆ ಕೊಡಬೇಕಾಗತ್ತೆ. ನೀವು ಇವತ್ತು ಏನಾದರೂ ನಿಮ್ಗೆ ಅದರ ನಿಮ್ಮದು ನಿಷ್ಕಳಂಕ ವ್ಯಕ್ತಿ ಅನ್ನುವಂಥದ್ದು ನಿಮ್ಗೆ ಇತ್ತು ಅಂತಂದ್ರೆ, ಆತ್ಮಸಾಕ್ಷಿಯಾಗಿ ನೀವು ಅನುಗುಣವಾಗಿ ನೀವು ಇದ್ರಿ ಅಂತಂದ್ರೆ, ವಿಧಾನಸಭೆ ಅಧಿವೇಶನ ನಡೆದಲ್ಲಿ ಒಂದು ದಿವಸ ಮೊದಲೇ ವಿಧಾನಸಭೆಯನ್ನು ಮೊಕಟುಗೊಳಿಸಿ ನೀವು ವಾಪಸ್ ಅಲ್ಲಿಂದ ಹೋಗ್ತಕ್ಕಂಥ ಪ್ರಯತ್ನ ಮಾಡಿದೆ. ಅಂದರೆ ಇವತ್ತು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡೋದು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಆಗಿದೆ. ಇವತ್ತು ಇದಕ್ಕೆ ಯಾವುದಕ್ಕೂ ಕೂಡ ಇಲ್ಲ. ನನಗೆ ವಿಶ್ವಾಸ ಇದೆ, ನ್ಯಾಯಾಲಯದಲ್ಲೂ ಕೂಡ ನಮ್ಮ ಪರವಾಗಿ ನ್ಯಾಯಾಲಯ ವಿಶ್ವಾಸ ಇದೆ, ನನಗೆ ನ್ಯಾಯ ಬರುತ್ತೈತೆ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಎಟ್ ಎನಿ ಕಾಸ್ಟ್ ರಾಜೀನಾಮೆ ಕೊಡುವಂಥ ಹಂತ ಬರುತ್ತೆ. ಆ ಕಾರಣಕ್ಕಾಗಿ ಇವತ್ತು ಕಾಂಗ್ರೆಸ್ನಲ್ಲಿ 3-4 ಗುಂಪುಗಳಾಗಿ ಇವತ್ತು ಒಡೆದಿದೆ. DK Shivakumar group ಆಗಲಿ, MB ಪಾಟೀಲ್ದಾಗಲಿ, ಸತೀಶ್ ಜಾರಕಿಹೊಳಿ ಅವ್ರದ್ದಾಗಲಿ, ಈ ರೀತಿ ಪರಮೇಶ್ವರ್ ಅವ್ರ ಗ್ರೂಪ್ಗಳಾಗಿ ಒಡೆದಿದ್ದಾವೆ. ಈಗ ಯಾರನ್ನ ಯಾರು ಸಂಭಾಳಿಸ್ಬೇಕು ಅನ್ನುವಂಥದ್ದನ್ನು ಅರ್ಥ ಆಗಲಾರದ ರೀತಿಯಲ್ಲಿ ಇವತ್ತು ರವಿ ಗಾಣಿಗೆ ಅವರು ಹೇಳಿಕೆ ಕೊಟ್ಟಾರೆ, ಭಾರತೀಯ ಜನತಾ ಪಾರ್ಟಿ 100 ಕೋಟಿ ಕೊಟ್ಟು ನನಗೇನೋ ಆಫರ್ ಅಂತೇಳಿ. ನಾನು ಭಾಳ ಸ್ಪಷ್ಟ ಇದ್ದೇನೆ, ಜನ ನಿಮಗೆ ಕರ್ನಾಟಕದ ಜನತೆ 135 ಸೀಟ್ ಕೊಟ್ಟು ನಿಮ್ಗೆ ಆಳ್ಕೆ ಮಾಡಂತ ಕೊಟ್ಟೇವಿ. ಭಾರತೀಯ ಜನತಾ ಪಾರ್ಟಿಗೆ 66 ಸೀಟ್ ಕೊಟ್ಟು ವಿರೋಧ ಪಕ್ಷವಾಗಿ ರಚನಾತ್ಮಕ ಮತ್ತು ಕ್ರಿಯಾತ್ಮಕ ಹೋರಾಟ ಮಾಡ್ರಿ ಅಂತ ಕೊಟ್ಟರೆ ನಮ್ಮ ಹೋರಾಟವನ್ನು ನಾವು ಮಾಡಕತ್ತೇವೆ. ನಿಮ್ದು ಏನು ಮನಿ ಐತೆ ಅನ್ನೋದು ನೀವು ಉಳಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿರಿ. ವಿನಾಕಾರಣ ಭಾರತೀಯ ಜನತಾ ಪಾರ್ಟಿ ಮೇಲೆ ಈ ರೀತಿಯಾದಂಥ ಆರೋಪಗಳು ಮಾಡೋದು ಯಾವುದೂ ಸತ್ಯ ಇಲ್ಲದ ಇರ್ತಕ್ಕಂಥ ಆರೋಪಗಳು, ಸತ್ಯಕ್ಕೆ ದೂರವಾದ ಸಂಗತಿಗಳು. ಯಾಕಂದ್ರೆ ಕಾಂಗ್ರೆಸ್ ಸಮಸ್ಯೆ ಅವ್ರ ಮನೆ ಒಡೆಯಕತ್ತೈತಿ ಇವತ್ತು, ಅದನ್ನು ಮುಚ್ಕೊಳಕ್ಕೆ ಇನ್ನೊಬ್ಬರ ಮ್ಯಾಗೆ ಇಲ್ಲಿ ಹೋಗಿದ್ವಿ ಅನ್ನುವಂಥದ್ದು ಏನಾಯ್ತಲ್ಲ, ಆ ರೀತಿಯಲ್ಲಿ ಮಾಡುವಂಥ ಪ್ರಯತ್ನವನ್ನು ರವಿ ಗಾಣಿಗೆ ಅವರು ಮಾಡಿದ್ದಾರೆ. ಇದಕ್ಕೆ DK Shivakumar ಕುಮ್ಮಕ್ಕೈತಿ, ಇದಕ್ಕೆ ಬೇರೆ ಯಾರ್ದು ಇಲ್ಲ.
ಅಮಿತ್ ಶಾ ಮತ್ತು ಪ್ರಧಾನಿ ಮೋದಿ ಅವರಿಗೆ ಮಾತು ಕೊಟ್ಟು ಬಂದಿದ್ದಾರಂತೆ ಕರಂದ್ಲಾಜೆ, ಜೋಶಿ ಅವರು, ಕುಮಾರಸ್ವಾಮಿ, ನಾವು ಸರ್ಕಾರ ಬೀಳಿಸೇ ತೀರ್ತೇವೆ ಅಂತ.
ನೋಡಿ, ನಾವು ಯಾರೂ ಕೂಡ ಸರ್ಕಾರ ಬೀಳ್ಸಕ್ಕೆ ನಮಗೆ ಜರೂರತ್ತಿಲ್ಲ. ಜನ ಇವತ್ತು ಸ್ಪಷ್ಟ ಅಭಿಪ್ರಾಯ ಅವ್ರಿಗೆ ಕೊಟ್ಟರೆ, ಜನಾದೇಶ ಕೊಟ್ಟಿತ್ತು 135 ಜನ ಗೆಲ್ಲಿಸಿ ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಮಾಡ್ರಿ ಅಂತೇಳಿ. ಆದರೆ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸರ್ಕಾರ ಮಾಡ್ಲಾರಂಥ ಪರಿಸ್ಥಿತಿ ಐತಿ. ಯಾವ ದೀನ ದಲಿತರಂತೇವಿ ನಾವಿವತ್ತು SC ST ಜನಾಂಗಕ್ಕೆ ಇವತ್ತು ಮೋಸ ಮಾಡಿದವ್ರು ಯಾರು? ಇದೇ ಕಾಂಗ್ರೆಸ್ನವರು ಮೋಸ ಮಾಡಿದವರು. ವಾಲ್ಮೀಕಿ ಹಗರಣದಲ್ಲಿ ಇವತ್ತು 187 ಕೋಟಿ ಹಗರಣ ಮಾಡಿದವ್ರು ಯಾರು? BJP ಅವರಾ? ಕಾಂಗ್ರೆಸ್ನವರ ಮಾಡಿರಲ್ಲ. ನೀವೇ ಉತ್ತರ ಕೊಡ್ಬೇಕು ಅದಕ್ಕೆ, ಕಾಂಗ್ರೆಸ್ನವರು ಉತ್ತರ ಕೊಡಬೇಕು. ಮೂಡ ಹಗರಣದಲ್ಲಿ ಎಷ್ಟು ಸುಳ್ಳು ಹೇಳಿದ್ರಿ ಈಗ ಮುಖ್ಯಮಂತ್ರಿಗಳು? ಯಾವುದು ಇಲ್ಲ ಇಲ್ಲ ಅನ್ಕೊಂತ ಒಂದೊಂದು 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 ಡಾಕ್ಯುಮೆಂಟ್ ರಿಲೀಸ್ ಆಗಿ ಹೊರಗಡೆ ಬರ್ತಾ ಇದ್ದಾವೆ. ಇಷ್ಟೆಲ್ಲ ಇದ್ದಾಗೂ ಕೂಡ ನಾವು ಒಬ್ಬ ಬಂಡ ಮುಖ್ಯಮಂತ್ರಿ ಅನ್ನತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಸಾಕ್ತಾ ಇದ್ದಾರೆ. ನನಗೆ ವಿಶ್ವಾಸ ಇದೆ, ಈಗ ರಾಜ್ಯಪಾಲರು ಕೊಟ್ಟಿದ್ದಾರೆ ಪ್ರಾಸಿಕ್ಯೂಷನ್ಗೆ, ನ್ಯಾಯಾಲಯದಲ್ಲಿ ಇದು ಬರುತ್ತೆ. ಅದಾದಮೇಲೆ ಆದರೂ ರಾಜೀನಾಮೆ ಕೊಡಲೇಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ಟವಲ್ ಹಾಕೋರು ಎಲ್ಲರೂ ಕೂಡಿ ಇವತ್ತು ಈ ರೀತಿಯಾದಂಥ ಹೊಸ ನಾಟಕ ಕಂಪನಿಯನ್ನು ಪ್ರಾರಂಭ ಮಾಡ್ಯಾರ. ಅದು ಬಿಟ್ಟರೆ ಬೇರೆ ಏನಿಲ್ಲ ಇದು.
ರಾಜ್ಯಪಾಲರನ್ನ ಯಾವುದೇ ಕಾರಣಕ್ಕೂ ವಾಪಸ್ ಕರೆಸ್ಕೊಳ್ಳೋ ಬಿಡಲ್ಲ, ಅವ್ರ ವಿರುದ್ಧ ಕಾನೂನು ಸಮರ ಸಾರಕ್ಕೆ ರೆಡಿ ಆಗಿದ್ದಾರೆ.
ನೋಡ್ರಿ, ನಿಮ್ಗೆ ಏನೈತೆ ಅದನ್ನೆಲ್ಲ ಮಾಡ್ರಿ. ರಾಜ್ಯಪಾಲರು ಇವತ್ತು ಪ್ರಶ್ನಾತೀತ ಒಬ್ಬ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂವಿಧಾನಿಕ ಹುದ್ದೆ ಒಳಗೆ ಅವ್ರು ಬಂದು ಕೆಲಸ ಮಾಡಕತ್ತಾರ. ಹಾಗಾದ್ರೆ ಏನು ಹೆಂಗಂದ್ರೆ, ಈಗ 3 ಸಲ ಅಧಿವೇಶನ ಮಾಡಿದಾಗ ರಾಜ್ಯಪಾಲರ ಕಡೆ ನೀವು ಭಾಷಣ ಮಾಡಿಸಿದ್ರಲ್ಲ, ನೀವು ಹೇಳಿದ್ದನ್ನ ಕೇಳ್ಬೇಕಾ ರಾಜ್ಯಪಾಲರು? ಹೆಂಗಂದ್ರೆ ಇವ್ರೇನು ಸರ್ಕಾರ ಏನು ಹೇಳ್ದತ್ತೆ ಅದನ್ನ ಕೇಳ್ಕೊಟ್ಟು ಕುಂದ್ರುವಂಥ ಪರಿಸ್ಥಿತಿ ಬರುತ್ತೆ ರಾಜ್ಯಪಾಲರಿಗೆ. ರಾಜ್ಯಪಾಲರು ತಮ್ಮದೇ ಆಗಿರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ಏನಾಗಬೇಕು ಅದ್ರ ಬಗ್ಗೆ ನಿರ್ಣಯ ತೊಗೊಂಡಾರ. ನೀವು ಪ್ರಶ್ನೆ ಮಾಡಿರಿ, ಯಾರು ಬೇಡ ಅಂದ್ರೆ. ಈಗ ನ್ಯಾಯಾಲಯದಲ್ಲೇ ಹೋಗೈತಲ್ಲ, ಈಗ ಪ್ರಶ್ನೆ ಐತಲ್ಲ 29ನೇ ತಾರೀಕಿಗೆ ನೋಡ್ರಿ ಏನಾಗುತ್ತೆ ಅಂತಂದೇಳಿ ಅವಾಗ ಗೊತ್ತಾಗುತ್ತೆ. ಈ ರೀತಿ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಕಾಂಗ್ರೆಸ್ ಮಾಡುವಂಥದ್ದಿಲ್ಲ. ಪ್ರಹ್ಲಾದ್ ಜೋಶಿರಾಗಲಿ, ಶೋಭಾ ಕರಂದ್ಲಾಜೆರಾಗಲಿ ಯಾರೂ ಕೂಡ ಇಂಥ ರೀತಿಯಾದಂಥ ಆಶ್ವಾಸನೆಗಳನ್ನು, ಭರವಸೆಗಳನ್ನು, ಸುಳ್ಳು ಭರವಸೆಗಳನ್ನು ನಾವು ಕೊಡುವಂಥದ್ದು ಸಾಧ್ಯ ಇಲ್ಲ. ಇದು ಭಾಳ ಸ್ಪಷ್ಟವಾಗೈತೆ.
ಸರ್, ಜಮಖಂಡಿ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಆರೋಪ ಮಾಡಿದ್ದಾರೆ, ಬಿಜೆಪಿ ಮಾಜಿ ಮುಖ್ಯಮಂತ್ರಿ ಸಿಡಿ ಇದೆ ಬಿಡುಗಡೆ.
ನೋಡ್ರಿ, ನಾನು ಏನು ಹೇಳೋದು, ನಿಮ್ಮ ಕಡೆ ಏನಾರು ಇದ್ರೆ ಇದು ಕಾಂಗ್ರೆಸ್ಸದ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ ಹುಲಿ ಬಂತು ಹುಲಿ ಬಂತು ಅನ್ನುವಂಥದ್ದು ಯಾವುದೂ ಬರೋದಿಲ್ಲ, ಸುಮ್ಮನೆ ಹೇಳ್ಕೊಂತ ಕುಂದಿರ್ತಾರ. ನಿಮ್ಮ ಕಡೆ ಏನಾರು ಇದ್ರೆ ಬಿಡುಗಡೆ ಮಾಡ್ರಪ್ಪ. ನಾವು ಅದನ್ನು ಹೇಳೇವಿ ನಿಮಗೆ, BJPಯವ್ರ ಮೇಲೆ ಆದದವ ಆರೋಪದವ ಈ ಆರೋಪದವ ಅಂತ ಐತ್ರಿ. ಒಂದ್ಸಲ ಒಂದು ಸರ್ಚ್ ಮಾಡ್ರಿ, ಅಷ್ಟು ಕೂಡ ಆರೋಪನ ಒಂಥರ CBI ಕೊಟ್ಬಿಡ್ರಿ. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಒಂದು ಸ್ಪಷ್ಟ ಆಗಿ ಹೋಗ್ಬಿಡ್ಲಿ. ಒಂದ್ಸಲ ಏಕ್ ಮಾರ್ ದೋ ತುಕಡ ಅಂತಾರಲ್ಲ, ಹಂಗೆ ಕೊಟ್ಬಿಟ್ರಿ, ಓಸು ಕೂಡ ಒಂದು ಕ್ಲಿಯರ್ ಆಗಲಿ. ನಮ್ಮೊಳಗಿದ್ದವ್ರು ಇದ್ರು ಒಳಗೆ ಹೋಗ್ಲಿ, ನಿಮ್ಮೊಳಗಿದ್ದವ್ರು ಒಳಗೆ ಹೋಗ್ಬಿಡ್ಲಿ, ಉಳಿದು ಸ್ವಚ್ಛರಾಗಲಿ ಒಂದು ಕರ್ನಾಟಕ ಒಂದು ಪೂರ್ತಿ ಎಲ್ಲ ರೀತಿಯಿಂದ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.